ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿದ್ರೆ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಮೂವತ್ತನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ವಾರ ಭವಿಷ್ಯ ಎಲ್ಲರಿಗೂ ಕೂಡ ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷವನ್ನ ಆಚರಣೆ ಮಾಡ್ಕೊಂತಾರೋ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈಗ ಜನವರಿ ಮಾಸ ಭವಿಷ್ಯನೂ ಕೂಡ ಹಾಕಿದ್ದೀನಿ, ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಭವಿಷ್ಯವನ್ನು ಕೂಡ ಹಾಕಿದ್ದೀನಿ. ನೀವು ನನ್ನ ಚಾನಲ್ ಅಲ್ಲಿ ನೋಡ್ಬೇಕು ಅನ್ನುವಂಥವ್ರು, ಆಸಕ್ತಿ ಇರೋರು ನೋಡ್ಲು ಕೂಡ ನೋಡ್ಬೋದು. ಎಲ್ಲರಿಗೂ ಕೂಡ wish you happy new year two thousand twenty five. ಈ ವಾರದಲ್ಲಿ ಚಂದ್ರ ಮೂಲಾ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ತ ಐದು ಬುಧ ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಈ ವಾರದಲ್ಲಿ ಬಹಳ ವಿಶೇಷವಾಗಿ ಮೂವತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಎಳ್ಳು ಅಮಾವಾಸ್ಯೆ ಇದೆ, ಕೇತು ಜಯಂತಿ. ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ತುಳುವ ಷಷ್ಠಿ ಅನ್ನುವಂಥದ್ದು ತಿಳ್ಕೊಳ್ಳಿ. ಈಗ ಗ್ರಹಗಳು ಮತ್ತು ನಕ್ಷತ್ರಗಳ ಅನುಸಾರ ಮೇಷರಾಶಿಯಿಂದ ಮೀನರಾಶಿಯವರಿಗೆ ಯಾವ್ಯಾವ ತರ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೆಲ್ಲ ಈಗ ತಿಳಿಸ್ತಾ ಹೋಗ್ತೀನಿ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಯಾರು ಮೇಷರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಈಗ ಮೇಷರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ.
ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ಆರನೇ ಮನೆ ಅಧಿಪತಿಯಾದಂತಹ ಬುಧ ಭಾಗ್ಯಭಾವದಲ್ಲಿ ಸಂಚಾರ, ಸೂರ್ಯನು ಕೂಡ ಭಾಗ್ಯಭಾವದಲ್ಲಿ ಸಂಚಾರ. ನೀವು ತಮ್ಮ ಸಂಪ್ರದಾಯ ಆಚಾರ ವಿಚಾರಗಳಿಗೆ ಗೌರವವನ್ನು ಕೊಡಬೇಕು. ಧರ್ಮವನ್ನ ಬಿಟ್ಟರೆ ಧರ್ಮೋ ರಕ್ಷತಿ ರಕ್ಷತಃ, ಯಾರು ಧರ್ಮವನ್ನ ಬಿಡ್ತೀರಿ ಅಥವಾ ಧರ್ಮದಂತೆ ನಡೆಯಲ್ಲ ಅಂಥವ್ರಿಗೆ ಶಾಪಗಳು ಸಿಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗಾದ್ರೆ ಮೇಷರಾಶಿಯವರಿಗೆ ಈ ವಾರದ ಮೊದಲು ಐದು ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಟೈಮ್ ತುಂಬಾ ಚೆನ್ನಾಗಿರುತ್ತೆ. ಶತ್ರುಗಳನ್ನ ನಿರ್ಮೂಲನೆಗೊಳಿಸ್ತೀರಿ. ನಿಮಗೆ ಗೃಹದಲ್ಲಿ ಶಾಂತಿಯ ವಾತಾವರಣ ಪ್ರಾಪ್ತಿಯಾಗುತ್ತೆ. ಪ್ರಾಪಂಚಿಕ ಎಲ್ಲಾ ಅನುಕೂಲಗಳನ್ನ ಪಡಿತೀರಿ, ಸೌಕರ್ಯಗಳನ್ನ ಪಡಿತೀರಿ, ಹತ್ತಿರ ಪ್ರಯಾಣಗಳು ಮಾಡೋ ಹತ್ತಿರ ಪ್ರಯಾಣಗಳನ್ನ ಮಾಡ್ತೀರಿ, ಉಲ್ಲಾಸವನ್ನು ಕೂಡ ಪಡಿತೀರಿ. ವ್ಯಾಪಾರದಲ್ಲಿ ಕೂಡ ಅಭಿವೃದ್ಧಿಯಾಗುವ ಸಾಧ್ಯತೆ ಇದೆ ಮೇಷರಾಶಿ ಜಾತಕರಿಗೆ. ಇನ್ನು ವಾರದ ಕೊನೆ ಎರಡು ದಿನ ಶನಿವಾರ ಭಾನುವಾರ ಟೈಮ್ ಚೆನ್ನಾಗಿರಲ್ಲ. ಶ್ವಾಸನಾಳಕ್ಕೆ ಸಂಬಂಧಪಟ್ಟಂತ ವ್ಯಾಧಿಗಳು ಬರ್ಬೋದು, ವಾದ ವಿವಾದಗಳಾಗ್ಬೋದು, ಎಚ್ಚರ. ಹಾಗಾದ್ರೆ ಈ ವಾರದಲ್ಲಿ ನಮಗೆ ನೆಗೆಟಿವ್ ಎಫೆಕ್ಟ್ ಪ್ರಾಪ್ತಿ ಆಗ್ಬಾರ್ದು, ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದಾಗ ಕಾಲರ ಕಾಲ ಮಹಾಕಾಲ ಈಶ್ವರನನ್ನ ಓಂ ಕಾಲ ಕಾಲಾಯ ನಮಃ ಅಂತೇಳಿ ಮಂತ್ರ ಜಪ ಮಾಡ್ತಾ ಕಾಲಭೈರವನ ದರ್ಶನ ಮಾಡೋದ್ರಿಂದ ನಿಮ್ಗೆ ಈ ವಾರ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಎರಡನೇ ರಾಶಿ vrishabha ರಾಶಿ. vrishabha ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಈಗ vrishabha ರಾಶಿ ಜಾತಕರಿಗೆ ಬುಧ ಅಷ್ಟಮ ಭಾವದಲ್ಲಿ ಸಂಚಾರ, ಸೂರ್ಯನು ಕೂಡ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಸ್ವಲ್ಪ ಅಪಘಾತಗಳು ಕೂಡ ಆಗುವ ಸಾಧ್ಯತೆ ಇದೆ. ಕೆಲವೊಂದು ಕಾಯಿಲೆಗಳು ಯಾವುದೇ ಮಾತ್ರೆ ಔಷಧಗಳು ತಗೊಂಡ್ರು ಕೂಡ ಕೆಲವರಿಗೆ ನಿವಾರಣೆ ಆಗಲ್ಲ. ಕೆಮ್ಮು ಬರ್ತಾನೆ ಇರುತ್ತೆ. ಕೆಮ್ಮಿಗೆ ಔಷಧಗಳು ತಗೊಂತೀರಾ, ಯಾವ ಮಾತ್ರೆ ತಗೊಂಡ್ರು ಕೆಮ್ಮೆ ಹೋಗ್ತಾ ಇಲ್ವಲ್ಲ, ನೆಗಡಿನೇ ಹೋಗ್ತಾ ಇಲ್ವಲ್ಲ, ಅಥವಾ ಈ ಕಾಯಿಲೆನೇ ವಾಸಿ ಆಗ್ತಿಲ್ವಲ್ಲ ಅನ್ನುವಂತಹ ಅನುಭವ ಕೂಡ ಆಗ್ಬೋದು. ಗುರುಜಿ, ನಾನು ನೀವು ಹೇಳಿದ ಎಲ್ಲಾ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ ನೋಡ್ತೀನಿ, ಆದ್ರೆ ನನಗೆ ಬರೀ ಶುಭ ಫಲಗಳಿಗಿಂತ ಅಶುಭ ಫಲಗಳೇ ಹೆಚ್ಚಾಗ್ತಿದೆ ಅನ್ನುವಂಥವ್ರು ತಮ್ಮ ಜಾತಕಗಳನ್ನ ತೋರಿಸಿ. vrishabha ರಾಶಿ ಜಾತಕರಿಗೆ ಸೋಮವಾರ, ಮಂಗಳವಾರ, ಬುಧವಾರ ಮಕ್ಕಳಿಗೆ ಅನಾರೋಗ್ಯ ಉಂಟಾಗುತ್ತೆ, ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುತ್ತೆ, ಮಾನಸಿಕವಾಗಿ ಬೇಸರವಾಗಿರ್ತೀರಿ. ಸೋಮವಾರ, ಮಂಗಳವಾರ, ಬುಧವಾರ ಟೈಮ್ ಚೆನ್ನಾಗಿರಲ್ಲ.
ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ಅನ್ನ ಹಿ ಪೂರ್ಣ ಬ್ರಹ್ಮ ಅಂತೀವಿ, ಹಾಗೆ ರುಚಿ ರುಚಿಯಾದಂಥ ಆಹಾರವನ್ನ ತಿಂತೀರಿ. ತಾವು ಮಾಡುವಂತ ವೃತ್ತಿಯಲ್ಲಿ ಲಾಭ ಆಗುತ್ತೆ. ಮಾನಸಿಕವಾಗಿ ಸಂತೋಷವಾಗಿರ್ತೀರಿ. ನಿಮಗೆ ಗೌರವ ಮತ್ತು ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ vrishabha ರಾಶಿ ಜಾತಕರಿಗೆ. ಹಾಗೆ vrishabha ರಾಶಿ ಜಾತಕರು ಈ ವಾರ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕಾದ್ರೆ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಮಂತ್ರವನ್ನ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಮಂತ್ರ ಜಪ ಮಾಡ್ತಾ ಶಿವನಿಗೆ ಹಸುವಿನ ಹಾಲಿನಿಂದ ಅಭಿಷೇಕ ಮಾಡಿ ನಿಮಗೆ ಈ ವಾರ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ mituna ರಾಶಿ. mituna ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. mituna ರಾಶಿಯವರು ಕಾಯ್ತಾ ಇದ್ದೀರಲ್ಲ, ಗುರುಜಿ ಏನ್ ಭವಿಷ್ಯ ಹೇಳ್ತಾರೆ ಅಂತ. ನಿಮ್ಮ ರಾಶ್ಯಾಧಿಪತಿ ಬುಧ ಸಪ್ತಮದಲ್ಲಿ ಸಂಚಾರ, ಸೂರ್ಯನು ಕೂಡ ಸಪ್ತಮದಲ್ಲಿ ಸಂಚಾರ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತೊಂದರೆಗಳಾಗುವಂಥದ್ದು, ವೈವಾಹಿಕ ಜೀವನದಲ್ಲಿ ಕೆಲವರ ಜೀವನದಲ್ಲಿ ಟೆಂಪ್ರವರಿ ಸಪರೇಷನ್, ಕೆಲವರ ಜೀವನದಲ್ಲಿ ಪರ್ಮನೆಂಟ್ ಸಪರೇಷನ್, ಇನ್ನು ಕೆಲವರ ಜೀವನದಲ್ಲಿ ಕಾನೂನು ಹೋರಾಟ, ಇನ್ನು ಕೆಲವರು ಜೀವನದಲ್ಲಿ ಲಾಯರು, ಕೋರ್ಟು, ಪೊಲೀಸ್ ಸ್ಟೇಷನ್ನು, ಸರ್ಕಾರ ಇವೆಲ್ಲ ಕೂಡ ಕಂಡು ಬರ್ತಾ ಇದೆ. ಇನ್ನು ಕೆಲವ್ರ ಜೀವನ ಚೆನ್ನಾಗಿರುತ್ತೆ. ಯಾರ ಈ ತರ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ ಅವರು ನೀವಿಬ್ಬರ ಪತಿ ಪತ್ನಿ ಇಬ್ಬರ ಜಾತಕಗಳನ್ನ ತೋರಿಸಿ. ವಿವಾಹದಲ್ಲಿ ಮೊದಲೇ ನೀವು ಜಾತಕವನ್ನ ತೋರಿಸಿ ವಿವಾಹ ಆಗ್ಬೇಕಾಗಿತ್ತು, ಏನೋ ಆಗ್ಬಿಟ್ಟಿದ್ದೀರಾ. ಗುರುಜಿ ನನಗೆಲ್ಲರೂ ಕೂಡ ಹೇಳಿದ್ರು ಜಾತಕ ನಿಮ್ದು ತುಂಬಾ ಚೆನ್ನಾಗಿದೆ ಅಂದ್ರು, ನಾನು ವಿವಾಹ ಆಗ್ಬಿಟ್ಟೆ, ಸಾಲಾವಳಿ ಚೆನ್ನಾಗ್ ಬಂತು. ಬರೀ ಸಾಲಾವಳಿ ನೋಡ್ಬಾರ್ದು, ಇಬ್ಬರದು ಕೂಡ ಮ್ಯಾಚಿಂಗ್ ಆಫ್ the horoscope ನೋಡ್ಬೇಕು. ನಿಮಗೆ ಯಾವ ಗ್ರಹ ಏನ್ ನೆಗೆಟಿವ್ ಕೊಡ್ತಾ ಇದೆ ಫಲ ಅನ್ನೋದಕ್ಕೆ ಇಬ್ಬರ ಜಾತಕವನ್ನು ತೋರಿಸಿದ್ರೆ ನಾನು ಖಂಡಿತ ಪರಿಹಾರವನ್ನ ನಿಮಗೆ ತಿಳಿಸ್ತೀನಿ. ವಾರದ ಮೊದಲು ಐದು ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ದಾಂಪತ್ಯದಲ್ಲಿ mituna ರಾಶಿಯವರಿಗೆ ಸಂತೋಷ ಇರಲ್ಲ. ಏನೋ ಒಂಥರ ಮನಸ್ಸಿನಲ್ಲಿ ಭಯ ಭಯ, ಭಯಮೇವಸ್ತಿ ಶತ್ರುಹು, ಭಯ ಅನ್ನೋದೇ ಒಂದು ಶತ್ರು ಅನ್ನೋದು ನಿಮ್ಮಲ್ಲಿ ಇರ್ಬೇಕು. ಮಾನಸಿಕ ಹಿಂಸೆ ಉಂಟಾಗ್ಬೋದು, ಸ್ಥಿರವಿರಲ್ಲ ಮನಸ್ಸು, ಮಲಗಿದ್ರೆ ನಿದ್ದೆ ಬರಲ್ಲ, ಆ ತರ ನಿದ್ರಾಭಂಗ ಉಂಟಾಗ್ಬೋದು. ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಊಟ ಮಾಡಿದ್ರೆ ಜೀರ್ಣ ಆಗದೆ ಅಜೀರ್ಣ ಉಂಟಾಗ್ಬೋದು, ಮಕ್ಕಳಿಗೆ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇದೆ. ಅದಕ್ಕೆ ವಾರದ ಮೊದಲು ಐದು ದಿನ ಜಾಗ್ರತೆ. ಇನ್ನು ವಾರದ ಕೊನೆ ಎರಡು ದಿನ ಶನಿವಾರ ಭಾನುವಾರ ತುಂಬಾ ಟೈಮ್ ಚೆನ್ನಾಗಿರುತ್ತೆ. ಶಾಂತಿಯುತವಾದ ಜೀವನ ನಡೆಸ್ತೀರಿ, ಉಲ್ಲಾಸವಾಗಿರ್ತೀರಿ, ನಿಮಗೆ ಹೊಸ ಸ್ನೇಹ ಅನ್ನೋದು ಪ್ರಾಪ್ತಿಯಾಗುತ್ತೆ mituna ರಾಶಿ ಜಾತಕರಿಗೆ. ಹಾಗಾದ್ರೆ mituna ರಾಶಿ ಜಾತಕರು ಈ ವಾರ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕಾದ್ರೆ ದೇವರ ದೇವ ಯಾರು? ಮಹಾದೇವ. ಅದಕ್ಕೆ ಮಹಾದೇವನನ್ನ ಓಂ ಮಹಾದೇವಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ.
ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ karkataka ರಾಶಿ. ಇನ್ನು karkataka ರಾಶಿಯವರು ಯೋಚನೆ ಮಾಡ್ತಾ ಇದ್ದೀರಾ, ನಿಮಗೆಲ್ಲ wish you happy new year. Karkataka ರಾಶಿಯವರಿಗೆ ಬುಧ ಆರನೇ ಮನೆ, ಸೂರ್ಯನು ಕೂಡ ಆರನೇ ಮನೆಯಲ್ಲಿ ಸಂಚಾರ, ಶತ್ರುಗಳ ಮೇಲೆ ವಿಜಯ, ಜಯ ಪ್ರಾಪ್ತಿಯಾಗುತ್ತೆ. ನಿಮ್ಗೆ ಏನಾದ್ರೂ ಹೋರಾಟ, ಕಾನೂನು ಹೋರಾಟದಲ್ಲೂ ಕೂಡ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ. ಯಾವುದೇ ವಿವಾದಗಳಿದ್ರೆ ಅದರಲ್ಲಿ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತೆ. ಆರೋಗ್ಯ ಸಮಸ್ಯೆಗಳಿದ್ರೆ ಅದು ಸಾಲ್ವ್ ಆಗುತ್ತೆ. ಆ ನಿಮ್ಗೇನು ತೊಂದರೆ ಇಲ್ಲ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ, ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ನಿಮ್ಗೆ ಧನಲಾಭ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಮೇವಸ್ತಿ ಅಲ್ಲ, ಭಯಮೇವಸ್ತಿ ಶತ್ರು, ಭಯ ಅನ್ನೋದೇ ಶತ್ರು ಅಂತ ತಿಳ್ಕೊಂಡಾಗ ನಿಮಗೆ ಧೈರ್ಯ ಹೆಚ್ಚಾಗುತ್ತೆ. ಸ್ವ ಇಚ್ಛೆಯಿಂದ ಎಲ್ಲಾ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ, ಎಲ್ಲರಿಗಿಂದಲೂ ನಿಮ್ಗೆ ಸಹಾಯ ಪ್ರಾಪ್ತಿಯಾಗುತ್ತೆ. ನೀವೇನಾದ್ರೂ ಶಾರ್ಟ್ ಜರ್ನೀಸ್, ಹತ್ತಿರ ಪ್ರಯಾಣಗಳು ಮಾಡಿದ್ರೆ ಲಾಭ ಉಂಟಾಗುತ್ತೆ. ಇನ್ನು ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಧನ ನಷ್ಟ, ಮಾನಸಿಕವಾಗಿ ಹಿಂಸೆ ಉಂಟಾಗುವ ಸಾಧ್ಯತೆ ಅಥವಾ ಅಜೀರ್ಣ ಆಗುವ ಸಾಧ್ಯತೆ. ಮಲಗಿದ್ರೆ ಎದ್ ಕೂತ್ಕೊಂತೀರಿ, ಎದ್ರೆ ಮಲಗ್ತೀರಿ, ಹೀಗೆ ನಿದ್ರಾಭಂಗ ಉಂಟಾಗುವ ಸಾಧ್ಯತೆ ಇದೆ karkataka ರಾಶಿ ಜಾತಕರಿಗೆ. ಫೋನಲ್ಲಿ ಯಾರಾದ್ರೂ ಒಂದು ಅಶುಭ ವಾರ್ತೆ ಹೇಳಿದಾಗ ನಿದ್ದೆನೇ ಕೆಟ್ಟೋಗುತ್ತೆ. ಫೋನ್ ನಾನು ಸ್ವಿಚ್ ಆಫ್ ಮಾಡ್ಬೇಕು ಅನ್ಕೊಂಡಿದ್ದೆ, ಅದ್ ಹೆಂಗ ಆನ್ ಆಗೋಯ್ತು, ಫೋನ್ ಬಂತು, ನನ್ನ ನಿದ್ದೆ ಕೆಟ್ಟೋಯ್ತು. ಈ ತರ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ಇದೆ karkataka ರಾಶಿ ಜಾತಕರಿಗೆ. ಅದಕ್ಕೆ karkataka ರಾಶಿ ಜಾತಕರು ಗುರುವಿನ ಗುರು ಸದ್ಗುರು ಈಶ್ವರ, ಓಂ ಸದ್ಗುರುವೇ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ಗುರುವಿಗೆ ನೀವೇನ್ ಮಾಡ್ಬೇಕು, ಮೈಸೂರ್ ಪಾಕ್ ನಿಂದ ದೇವರಿಗೆ ನೈವೇದ್ಯ ಮಾಡ್ಬೇಕು. ಕೇಸರಿಯ ನೈವೇದ್ಯ ಮಾಡಿ, ಕೇಸರಿ ಬಣ್ಣ ಇರಬೇಕು ನೀವು ಮಾಡುವಂತಹ ಸಿಹಿ ಪದಾರ್ಥ. ಅದರಿಂದ ಈಶ್ವರನಿಗೆ ನೈವೇದ್ಯ ಮಾಡಿ ನಾನು ಹೇಳಿದಂಥ ಮಂತ್ರವನ್ನ ಜಪ ಮಾಡೋದ್ರಿಂದ ನಿಮಗೆ karkataka ರಾಶಿಯವರಿಗೆ ಗ್ರಹಗಳ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಓಂ ಸದ್ಗುರುವೇ ನಮಃ. ಇನ್ನು ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ simha ರಾಶಿ. simha ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. simha ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ನನಗೇನ್ ಭವಿಷ್ಯ ಹೇಳ್ತಾರೆ ಗುರೂಜಿ ಅಂತ. ಆ ನಿಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Wish you happy new year. ಹಾಗಾದ್ರೆ simha ರಾಶಿಯವರಿಗೆ ಪಂಚಮ ಭಾವದಲ್ಲಿ ಸೂರ್ಯ ಮತ್ತು ಪಂಚಮ ಭಾವದಲ್ಲಿ ಬುಧ ಸಂಚಾರ. ನಿಮ್ಮ ಬುದ್ಧಿ ಜ್ಞಾನದಿಂದ ನೀವು ಜೀವನವನ್ನು ನಡೆಸ್ತೀರಿ. ನಿಮ್ಮ ಬುದ್ಧಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳ ಜೊತೆ ವಿವಾದ ಉಂಟಾಗ್ಬೋದು simha ರಾಶಿಯವರಿಗೆ. ನಿಮಗೆ ಧನ ಪ್ರಾಪ್ತಿಯಾಗೋದು ಯಾವ್ದ್ರಿಂದ ಬರುತ್ತೆ? ಶೇರ್ ಮಾರ್ಕೆಟ್ ಇಂದ ಧನ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಲಾಟ್ರಿಯಿಂದ ದುಡ್ಡು ಬರುವ ಸಾಧ್ಯತೆಗಳಿದೆ. ಅಥವಾ ಕ್ಯಾಸಿನೋ ಅಥವಾ ಹಾರ್ಸ್ ರೈಡಿಂಗ್ ಈ ತರ ವಿಚಾರಗಳಿಂದ ಧನ ಪ್ರಾಪ್ತಿ, ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಟ್ರೇಡರ್ಸ, ಟ್ರೇಡರ್ಸ್ಗಳಿಗೆ ಶಾರ್ಟ್ ಆಗಿ ದೊಡ್ಡ ದುಡ್ಡು ಬರುವ ಸಾಧ್ಯತೆಗಳಿರುತ್ತೆ. ಆದ್ರೆ ಈಗ ಸಮಯದಲ್ಲಿ ಸ್ವಲ್ಪ ಮಾರ್ಕೆಟ್ ಡೌನ್ ಟ್ರೆಂಡ್ ಅಲ್ಲಿ ಇರುತ್ತೆ, ಎಚ್ಚರ. ಹೊಸ ಈ ವಾರದಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ಹೊಸ ಕಾರ್ಯಗಳಿಗೆ ಸ್ವಲ್ಪ ವಿಘ್ನಗಳಾಗ್ಬೋದು. ಕೆಲವೊಂದು ವಿಚಾರಗಳಿಗೆ ಅಪಮಾನ ಆಗ್ಬೋದು. ಅಥವಾ ಕುಟುಂಬದ ವಿಚಾರದಲ್ಲಿ ನೀವು ಕುಟುಂಬದಿಂದ ದೂರ ಇದ್ರು ಅವರಿಂದ ಏನೋ ಫೋನ್ ಮಾಡ್ತೀರಾ, ಅವರೇನೋ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಅದರಿಂದ ಕುಟುಂಬದಿಂದ ದುಃಖ ಉಂಟಾಗ್ಬೋದು. ಸೋಮವಾರ, ಮಂಗಳವಾರ, ಬುಧವಾರ ಬಿಟ್ರೆ ಇನ್ನು ಗುರುವಾರ, ಶುಕ್ರವಾರ ಧೈರ್ಯ ಹೆಚ್ಚಾಗುತ್ತೆ. ಸ್ವ ಇಚ್ಛೆಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ, ಉತ್ತಮ ಕೀರ್ತಿ ಪ್ರಾಪ್ತಿಯಾಗುತ್ತೆ ಮತ್ತು ಧನ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ಮತ್ತೆ ವಾರದ ಕೊನೆ ಎರಡು ದಿನ ಟೈಮ್ ಚೆನ್ನಾಗಿರಲ್ಲ. ಶನಿವಾರ, ಭಾನುವಾರ ಮಾನಸಿಕವಾಗಿ ಹಿಂಸೆ, ದುಃಖ, ದುಃಖ ದೀನೇಶಾತ್ಮಜಃ ಅಂತೀವಿ. ದುಃಖ ಕೊಡೋರು ಯಾರು ನಮಗೆ? ಶನಿ ಮಹಾತ್ಮ. ಶನಿದೇವರನ್ನ ಪ್ರಾರ್ಥನೆ ಮಾಡಿ ಅಥವಾ ರುದ್ರ ದೇವರನ್ನ ಪ್ರಾರ್ಥನೆ ಮಾಡಿ. ದಾಂಪತ್ಯದಲ್ಲಿ ಸಂತೋಷ ಇರಲ್ಲ. ನಿಮಗೇನಾದ್ರು ತಾಯಿ ಇದ್ರೆ ತಾಯಿ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು, ಅಥವಾ ತಾಯಿ ಇಲ್ಲದಿದ್ರೆ ತಾಯಿ ಸಮಾನವಾಗಿರೋರ್ಗಾದ್ರೂ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುವ ಸಾಧ್ಯತೆ ಇದೆ. ಒಟ್ಟು ಈ ವಾರ ಐದ್ ದಿನ ಎಚ್ಚರ. ಸೋಮವಾರ, ಮಂಗಳವಾರ, ಬುಧವಾರ ಮತ್ತು ಶನಿವಾರ, ಭಾನುವಾರ. ಹಾಗಾದ್ರೆ ಸಿಂಹರಾಶಿಯವರು ಏನು ಪರಿಹಾರ ಮಾಡ್ಕೋಬೇಕು ಈ ವಾರ ಅನ್ನುವಂಥ ವಿಚಾರವನ್ನ ನಾನೀಗ ತಿಳಿಸ್ತೀನಿ. ಭಗವಂತ ಸೃಷ್ಟಿಕರ್ತನ ಪರಮಾತ್ಮ ಅಂತೀವಿ, ನಮ್ಮೆಲ್ಲ ಆತ್ಮಗಳ ತಂದೆ. ಅದರಿಂದ ಓಂ ಪರಮಾತ್ಮನೇ ನಮಃ ಅಂತ ಮಂತ್ರ ಜಪ ಮಾಡಿ ರುದ್ರದೇವರ ಪ್ರಾರ್ಥನೆ ಪೂಜೆಗಳನ್ನ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಆರನೇ ರಾಶಿ kanya ರಾಶಿ. kanya ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. Wish you happy new year two thousand twenty five. ಹಾಗಾದ್ರೆ kanya ರಾಶಿಯವರು ಯೋಚನೆ ಮಾಡ್ತಾ ಇದ್ದೀರಾ, ಗುರುಜಿ ನನಗೇನು ಫಲಾನುಫಲ ಪ್ರಾಪ್ತಿಯಾಗ್ಬೋದು? ಬುಧ ನಾಲ್ಕನೇ ಮನೆಯಲ್ಲಿ ಸಂಚಾರ, ಹೊಸ ವಾಹನ, ಹೊಸ ಮನೆ ಅಥವಾ ಮನೆಯಿಂದ ಸಂತೋಷ, ತಾಯಿಯಿಂದ ಅನುಕೂಲಗಳನ್ನ ನೀವು kanya ರಾಶಿಯವರು ಪಡಿಬೋದು. ಭೂಮಿ ಲಾಭ kanya ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ ಉತ್ತಮ ಸೌಕರ್ಯಗಳು ಪ್ರಾಪ್ತಿಯಾಗುತ್ತೆ. ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ. ನಿಮಗೆ ಭಾಗ್ಯೋದಯ ಆಗುವ ಸಮಯ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಶುಕ್ರವಾರ ಕಣ್ಣುಗಳಿಗೆ ತೊಂದರೆ ಉಂಟಾಗ್ಬೋದು, ಕುಟುಂಬದಲ್ಲಿ ದುಃಖ ಉಂಟಾಗುವ ಸಾಧ್ಯತೆ ಇದೆ. ಮತ್ತೆ ವಾರದ ಕೊನೆ ಎರಡು ದಿನ ಶನಿವಾರ, ಭಾನುವಾರ ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯ, ಉತ್ತಮ ನೆರೆಹೊರೆ, ಹತ್ತಿರ ಪ್ರಯಾಣಗಳು ಮಾಡೋದ್ರಿಂದ ಲಾಭ ಉಂಟಾಗುತ್ತೆ. ಈ ವಾರದಲ್ಲಿ ಒಟ್ಟು ಐದು ದಿನ ಶುಭ ಫಲ ಸೋಮವಾರ, ಮಂಗಳವಾರ, ಬುಧವಾರ ಮತ್ತು ಶನಿವಾರ, ಭಾನುವಾರ. ಹಾಗಾದ್ರೆ kanya ರಾಶಿಯವರು ಈ ವಾರ ಏನು ಪರಿಹಾರಗಳು ಮಾಡ್ಕೋಬೇಕು ಅಂತ ನಿಮ್ದೆಲ್ಲ ಇದ್ರೆ, ಭಗವಂತ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅದಕ್ಕೆ ಅವ್ಯಕ್ತ ಅಂತೀವಿ. ಓಂ ಅವ್ಯಕ್ತಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸಿ ಒಳ್ಳೇದಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಸಪ್ತಮ ರಾಶಿ ಯಾವುದು? ತುಲಾ ರಾಶಿ. ತುಲಾ ರಾಶಿಯವರು ಕಾಯ್ತಾ ಇದ್ದೀರಲ್ಲ, ಗುರುಜಿ ವಾರ ನಮ್ಗೇನು ಭವಿಷ್ಯವನ್ನ ತಿಳಿಸ್ತಾರೆ ಅಂತ. ತುಲಾ ರಾಶಿಯವರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. Wish you happy new year two thousand twenty five. ತುಲಾ ರಾಶಿಯವರಿಗೆ ಧೈರ್ಯ ಹೆಚ್ಚಾಗುತ್ತೆ, ಉತ್ತಮ ನೆರೆಹೊರೆ ಇರುತ್ತೆ, ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ಈ ವಾರ ಸರ್ಕಾರದ ಏನೇ ಕೆಲಸ ಕಾರ್ಯಗಳಿದ್ರು ನೀವು ಮಾಡ್ಕೊಳ್ಳಿ. ಆದ್ರೆ ಸೋಮವಾರ, ಮಂಗಳವಾರ, ಬುಧವಾರ ಸ್ವಲ್ಪ ಅನಾರೋಗ್ಯ ಉಂಟಾಗ್ಬೋದು, ಕಣ್ಣುಗಳ ತೊಂದರೆ ಉಂಟಾಗ್ಬೋದು, ಚಿಕ್ಕ ಚಿಕ್ಕ ವಿಚಾರಗಳಿಗೆ ಸಡನ್ ಆಗಿ ಶೀಘ್ರ ಕೋಪ ಬರ್ಬೋದು, ಅನಾವಶ್ಯಕ ಖರ್ಚುಂಟಾಗುವ ಸಾಧ್ಯತೆ ಇದೆ ತುಲಾ ರಾಶಿ ಜಾತಕರಿಗೆ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಶುಕ್ರವಾರ ಒಡವೆಗಳು ಸಿಗುವಂಥದ್ದು, ಸನ್ಮಾನ ಉಂಟಾಗುವಂಥದ್ದು, ಹಿರಿಯರ ಜೊತೆ ಉತ್ತಮ ಸಂಬಂಧ ಉಂಟಾಗುವ ಸಾಧ್ಯತೆ ಇದೆ. ಮತ್ತು ವಾರದ ಕೊನೆ ಎರಡು ದಿನ ಶನಿವಾರ, ಭಾನುವಾರ ಸ್ತ್ರೀಯಿಂದ ಅಪಮಾನಗಳು ಉಂಟಾಗುವಂಥದ್ದು, ಶತ್ರುಗಳಿಂದ ಅಪಮಾನ ಉಂಟಾಗುವಂಥದ್ದು, ಕುಟುಂಬದಲ್ಲಿ ದುಃಖ ಉಂಟಾಗುವ ಸಾಧ್ಯತೆ ಇದೆ ತುಲಾ ರಾಶಿ ಜಾತಕರಿಗೆ. ಹಾಗಾದ್ರೆ ತುಲಾ ರಾಶಿ ಜಾತಕರು ಈ ವಾರ ಓಂ ರುದ್ರಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡಿ ರುದ್ರಾಭಿಷೇಕವನ್ನ ಮಾಡಿಸಿ ನಿಮಗೆ ಒಳ್ಳೆ ಫಲ, ಗ್ರಹಗಳ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಅಷ್ಟಮ ರಾಶಿ vrischika ರಾಶಿ. vrischika ರಾಶಿ ಜಾತಕರಿಗೆ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ. ಈ ವಾರ vrischika ರಾಶಿ ಜಾತಕರು ಮಾತಾಡ್ಬೇಕಾದ್ರೆ ಬಹಳ ಎಚ್ಚರವಾಗಿರ್ಬೇಕು. ಮುಖದಲ್ಲಿ ಕಳೆ ಕಮ್ಮಿ ಆಗ್ಬೋದು ಅಥವಾ ಮುಖ ಚರ್ಮ ಏನಾದರೂ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗ್ಬೋದು. ನೀವು ಮಾತಾಡಬೇಕಾದ್ರೆ ತುಂಬಾ ಎಚ್ಚರವಾಗಿ vrischika ರಾಶಿ ಜಾತಕರು ಮಾತಾಡಬೇಕಾಗತ್ತೆ. ನಿಮಗೆ ದಶಮಾಧಿಪತಿ ಮತ್ತು ಲಾಭಾಧಿಪತಿ ಬುಧ ಎರಡನೇ ಮನೆಯಲ್ಲಿ ಬರೋದ್ರಿಂದ ಸ್ನೇಹಿತರಿಂದ ಲಾಭ ಉಂಟಾಗ್ಬೋದು, ನಿಮ್ಮ ಅಳಿಯ ಅಥವಾ ಸೊಸೆಯಿಂದ ಲಾಭ ಉಂಟಾಗ್ಬೋದು, ಅಥವಾ ನಿಮಗೆ ಅಣ್ಣ, ಎಲ್ಡರ್ ಬ್ರದರ್ಸ್ ಅಥವಾ ಎಲ್ಡರ್ ಸಿಸ್ಟರ್ ಸಿಬ್ಲಿಂಗ್ಸ್ ಇಂದ ಎಲ್ಡರ್ ಸಿಬ್ಲಿಂಗ್ಸ್ ಇಂದ ನಿಮಗೆ ಧನಲಾಭ ಬರುವ ಸಾಧ್ಯತೆ ಇದೆ. vrischika ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ ಆದಾಯದಲ್ಲಿ ಏರಿಕೆ ಆಗುತ್ತೆ. ವಿವಾಹ ಭಾಗ್ಯ, ವಿವಾಹ ಭಾಗ್ಯ ಯಾವಾಗ ಹೇಳ್ತೀವಿ? ಯೋಗ ಬಂದಾಗ ಹೇಳ್ತೀವಿ ಅಲ್ವಾ? vrischika ರಾಶಿಯವರಿಗೆ ಈಗ ಗುರುಬಲ ಬೇರೆ ಇದೆ, ಮತ್ತೆ ಇವಾಗ ಬೇರೆ ಗ್ರಹಗಳು ಕೂಡ ಶುಭ ಫಲ ಕೊಡ್ತಾ ಇದ್ದಾರೆ. ವಿವಾಹ ಭಾಗ್ಯ ಅಂದ ತಕ್ಷಣ ಗುರುಜಿ ನೀವ್ ಹೇಳಿದ್ರಿ ನಾನು ಮದುವೆ ಆಗ್ಬಿಟ್ಟೆ, ಆಮೇಲೆ ನೀವು ಫೋನ್ ಮಾಡೋದು ಗುರುಜಿ ಈಗ ನನಗೆ ಬೇಡವೇ ಬೇಡ, ಮದುವೆ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ಬೇಕಂತ ತುಂಬಾ ಆಸೆ ಇತ್ತು, ಈಗ ಬೇಡವೇ ಬೇಡ, ಈಗೇನ್ ಮಾಡೋದು? ಅದಕ್ಕೆ ವಿವಾಹ ಆಗೋಕ್ಕಿಂತ ಮೊದಲೇ ಇಬ್ಬರ ಜಾತಕಗಳನ್ನ ತೋರಿಸ್ಬೇಕು. ಬರೀ ಸಾಲಾವಳಿ ನೋಡಿ ಮಾಡ್ಕೋಬಾರ್ದು. ನಿಮಗೆ ಸಿಗುವಂತಹ ವಧು ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾರ ಇಲ್ವಾ ಅಂತ ನೀವು ತಿಳ್ಕೊಂಡು ವಿವಾಹ ಆಗ್ಬೇಕು. ವರನಿಗೆ ಆಯುಷ್ಯ ಆರೋಗ್ಯ ಚೆನ್ನಾಗಿದೆಯಾ, ಮಕ್ಕಳಾಗ್ತಾರ ಇಲ್ವಾ, ಇವೆಲ್ಲ ತಿಳ್ಕೊಬೇಕಾಗತ್ತೆ. ವಿವಾಹ ಆದ್ಮೇಲೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನ್ ಮಾಡೋದು? ವಿವಾಹ ಆದ್ಮೇಲೆ ಆಯುಷ್ಯ ಇಲ್ದಿದ್ರೆ ಏನ್ ಮಾಡೋದು? ಅಥವಾ ಎರಡು ಮೂರು ವಿವಾಹಗಳ ಯೋಗ ಇದೆಯಾ, ಏನು ಪರಿಹಾರ ಮಾಡ್ಕೋಬೇಕು ಅಂತ ನೀವು ಕೇಳ್ಬೇಕಾಗತ್ತೆ. ಸ್ನೇಹಿತರ ಭೇಟಿ ಉಂಟಾಗತ್ತೆ. ಅಂತಹ ವಿವಾಹ ಆಗೋಕ್ಕಿಂತ ಮೊದಲೇ ನೀವು ಬಂದು ನನ್ನ ಭೇಟಿ ಮಾಡಿ ಜಾತಕಗಳನ್ನ ಕೇಳಿ. ಮದ್ಯ ಮತ್ತು ದ್ರವ್ಯ ವ್ಯಾಪಾರದಿಂದನೂ ಕೂಡ ಲಾಭ ಉಂಟಾಗುವ ಸಾಧ್ಯತೆ ಇದೆ. ವೃಶ್ಚಿಕ ರಾಶಿಯವರಿಗೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಟೈಮ್ ಚೆನ್ನಾಗಿರಲ್ಲ. ಆಯಾಸ ಉಂಟಾಗುವಂಥದ್ದು, ಅನಾವಶ್ಯಕ ಖರ್ಚು ಉಂಟಾಗುವ ಸಾಧ್ಯತೆ ಇದೆ. ಮತ್ತೆ ವಾರದ ಕೊನೆ ಎರಡು ದಿನ ಶನಿವಾರ, ಭಾನುವಾರ ಟೈಮ್ ಚೆನ್ನಾಗಿರುತ್ತೆ, ಸನ್ಮಾನಗಳಾಗುತ್ತೆ, ಎಲ್ಲಾ ರೀತಿಯ ಅನುಕೂಲಗಳನ್ನ ಪಡಿತೀರಿ, ಮಾನಸಿಕವಾಗಿ ನೀವು ಉಲ್ಲಾಸವಾಗಿರ್ತೀರಿ ವೃಶ್ಚಿಕ ರಾಶಿ ಜಾತಕರು. ಹಾಗಾದ್ರೆ ವೃಶ್ಚಿಕ ರಾಶಿ ಜಾತಕರಿಗೆ ನೀವೇನು ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನುವಂತಹ ವಿಚಾರವನ್ನು ಕೂಡ ನಾನೀಗ ನಿಮ್ಮೆಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ. ಮೂರು ಲೋಕಕ್ಕೂ ತಂದೆಯಾರು ಈಶ್ವರ, ಅದಕ್ಕೆ ಓಂ ತ್ರಿಲೋಕೇಶಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ವೃಶ್ಚಿಕ ರಾಶಿ ಜಾತಕರು ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ನಿಮಗೆ ಗ್ರಹಗಳಿಂದ ಬರುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ ಶಿವನಿಗೆ. ಇನ್ನು ರಾಶಿ ಚಕ್ರದಲ್ಲಿ ಭಾಗ್ಯ ರಾಶಿ ಒಂಬತ್ತನೇ ರಾಶಿಯೇ ಧನಸ್ಸು ರಾಶಿ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ ಈ ವಾರ ಹೇಗಿದೆ ಫಲಾನುಫಲ ಅನ್ನುವಂತಹ ವಿಚಾರವನ್ನ ನಾನೀಗ ತಿಳಿಸ್ತಾ ಹೋಗ್ತೀನಿ. ಧನಸ್ಸು ರಾಶಿಯಲ್ಲಿ ಸೂರ್ಯ, ಇವಾಗ ಧನುರ್ ಮಾಸ, ಸೂರ್ಯನು ಕೂಡ ಧನಸ್ಸು ರಾಶಿಯಲ್ಲೇ ಸಂಚಾರ ಆಗ್ತಾ ಇದ್ದಾನೆ. ಸೂರ್ಯ ನಿಮಗೆ ಭಾಗ್ಯಾಧಿಪತಿ, ಭಾಗ್ಯವನ್ನ ತಂದು ಧನುರ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅದೃಷ್ಟ ಅನ್ನೋದು ಓಪನ್ ಆಗುತ್ತೆ. ಮತ್ತೆ ಸ್ವಲ್ಪ ಆರೋಗ್ಯನೂ ಕೂಡ ಕೆಡುವ ಸಾಧ್ಯತೆ ಇರುತ್ತೆ. ವಾತಾವರಣ ಕೂಡ ಸರಿ ಇಲ್ಲದೆ ಇರೋದ್ರಿಂದ ಆರೋಗ್ಯದ ಕಡೆ ಕೂಡ ಧನಸ್ಸು ರಾಶಿಯವರು ಹೆಚ್ಚು ಗಮನವನ್ನ ಕೊಡಬೇಕು. ಜನ್ಮ ರಾಶಿಯಲ್ಲೇ ಬುಧ ಸಂಚಾರ, ಸಪ್ತಮಾಧಿಪತಿ ಮತ್ತು ದಶಮಾಧಿಪತಿ ಬುಧ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ನರಗಳ ದೌರ್ಬಲ್ಯ ಉಂಟಾಗ್ಬೋದು. ಚರ್ಮ ರೋಗಗಳಿರೋರಿಗೆ ಸ್ವಲ್ಪ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕಾಗುತ್ತೆ ಧನುಸ್ಸು ರಾಶಿ ಜಾತಕರು.
ಆದ್ರೆ ಈ ವಾರದಲ್ಲಿ ಒಟ್ಟು ಐದು ದಿನ ಶುಭ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಯಶಸ್ವಿ, ಉದ್ಯೋಗದಲ್ಲೂ ಯಶಸ್ವಿ, ವ್ಯಾಪಾರದಲ್ಲೂ ಯಶಸ್ವಿ ಆಗ್ತೀರಿ. ಎಲ್ಲಿ ನೋಡ್ರು ನಿಮಗೆ ಬಹಳ ಗೌರವ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಅಧಿಕಾರವನ್ನು ಕೂಡ ಪಡಿತೀರಿ. ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಅವಿವಾಹಿತರಿಗೆ ವಿವಾಹ ಭಾಗ್ಯ ಉಂಟಾಗುತ್ತೆ ಧನಸ್ಸು ರಾಶಿ ಜಾತಕರಿಗೆ. ಇನ್ನು ವಾರದ ಕೊನೆ ಎರಡು ದಿನ ಶನಿವಾರ, ಭಾನುವಾರ ಕಲಹ, ತೊಂದರೆಗಳು, ಧನನಷ್ಟ. ಆದ್ರಿಂದ ಸ್ವಲ್ಪ ಜಾಗ್ರತೆಯಾಗಿರ್ರಿ ಧನಸ್ಸು ರಾಶಿ ಜಾತಕರು ವಾರದ ಕೊನೆ ಎರಡು ದಿನ. ಹಾಗಾದ್ರೆ ಧನುಸ್ಸು ರಾಶಿಯವರಿಗೆ ಈಗ ಪರಿಹಾರ, ಭಗವಂತ ಸರ್ವಜ್ಞ, ಓಂ ಸರ್ವಜ್ಞಾಯ ನಮಃ ಅಂತೇಳಿ ಶಿವನ ಲಿಂಗಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ ನಿಮಗೆ ಗ್ರಹಗಳಿಂದ ಬರುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಬೆಳಗ್ಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದಲ್ಲಿ ಈ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಓಂ ಸರ್ವಜ್ಞಾಯ ನಮಃ. ಎಲ್ಲ ತಿಳಿದಿರುವಂತವನೇ ಈಶ್ವರ. ಇನ್ನು ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಗೆ ಮಕರ ರಾಶಿ. ಮಕರ ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಗುರುಜಿ ನಮ್ಗೀಗೇನು ಭವಿಷ್ಯವನ್ನ ನೀವು ತಿಳಿಸ್ತೀರಿ ಅಂತ. ಬುಧ ವ್ಯಯಭಾವ, ಸೂರ್ಯ ವ್ಯಯಭಾವದಲ್ಲಿ ಸಂಚಾರ, ಆರೋಗ್ಯ ಸಮಸ್ಯೆ ಉಂಟಾಗ್ಬೋದು, ಯಾವುದೇ ಸರ್ಕಾರದ ಕೆಲಸಗಳು ಈಡೇರದೆ ಇರುವಂಥದ್ದು ಮಕರ ರಾಶಿ ಜಾತಕರಿಗೆ. ಅಷ್ಟಮಾಧಿಪತಿಯಾದಂತಹ ಸೂರ್ಯ ವ್ಯಯಭಾವದಲ್ಲಿ ಸಂಚಾರ, ಯಾವುದೋ ಒಂದು ಸೀಕ್ರೆಟಿವ್ ಹಣ ಬರಬೇಕು, ಏನೋ ಒಂದು ಗುಪ್ತ ವಿದ್ಯೆ ಕಲಿಬೇಕು, ಯಾವುದೂ ಆಗ್ತಾ ಇರಲ್ಲ. ಇನ್ನು ಕೆಲವರಿಗೆ ಆಸ್ಪತ್ರೆ ವಾಸ ಉಂಟಾಗುವಂಥದ್ದು, ಅಥವಾ ಯಾರಿಗೋ ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಓಡಾಡುವಂತಹ ಸಮಾಚಾರಗಳು ಅಥವಾ ಓಡಾಡುವಂತಹ ಪರಿಸ್ಥಿತಿಗಳು ಉದ್ಭವ ಆಗ್ಬೋದು. ಸೋಮವಾರ, ಮಂಗಳವಾರ, ಬುಧವಾರ ಪ್ರಯಾಣಗಳಿಂದ ತೊಂದರೆ ಆಗುವಂಥದ್ದು. ಇನ್ನ ಧನದ ವಿಚಾರದಲ್ಲಿ ಧನನಷ್ಟ ಉಂಟಾಗುವಂಥದ್ದು, ಮಕ್ಕಳ ಜೊತೆ ವಿವಾದ ಉಂಟಾಗುವ ಸಾಧ್ಯತೆ ಇದೆ ಮಕರ ರಾಶಿ ಜಾತಕರಿಗೆ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಉಕ್ಕುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯೇ ವಸತೇ ಲಕ್ಷ್ಮಿ, ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನಿಲ್ಲಿಸ್ತಾಳೆ. ಅಧಿಕಾರ ಪ್ರಾಪ್ತಿಯಾಗುತ್ತೆ. ಉತ್ತಮ ಕೆಲಸಕ್ಕೆ ನಿಮಗೆ ಬದಲಾವಣೆ ಉಂಟಾಗುವ ಸಾಧ್ಯತೆ ಇದೆ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಮಕರ ರಾಶಿ ಜಾತಕರು ಈ ವಾರ ನೀವೇನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಭಗವಂತ ಯಾವಾಗ್ಲೂ ಕೂಡ ಶಾಶ್ವತ ಅಲ್ವಾ? ನಾವು ಮನುಷ್ಯರು ಶಾಶ್ವತ ಅಲ್ಲ, ಆತ್ಮ ಮಾತ್ರ ಶಾಶ್ವತ. ಅದಕ್ಕೆ ಮಕರ ರಾಶಿ ಜಾತಕರು ಓಂ ಶಾಶ್ವತಾಯ ನಮಃ ಅಂತೇಳಿ ಶಿವನ ಮಂತ್ರ ಜಪ ಮಾಡ್ತಾ ಪಂಚಾಮೃತ ಅಭಿಷೇಕವನ್ನ ಮಾಡಿಸಿ ಶಿವನಿಗೆ ನಿಮಗೆ ಒಳ್ಳೆ ಫಲ ಪ್ರಾಪ್ತಿಯಾಗತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಕುಂಭರಾಶಿ. ಕುಂಭರಾಶಿಗೆ ಲಾಭಸ್ಥಾನದಲ್ಲಿ ಬುಧ, ಲಾಭಸ್ಥಾನದಲ್ಲಿ ಸೂರ್ಯ. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಲಾಭ. ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ ಅದರಿಂದ ನಿಮಗೆ ಧನ ಲಾಭ. ಇಂಟರ್ನ್ಯಾಷನಲ್ ಟೂರ್, ಕೆಲವರೆಲ್ಲ ಏನ್ ಮಾಡ್ತೀರಿ, ಅಮೇರಿಕಾಯಿಂದ ಇಂಡಿಯಾಗೆ ಬರ್ತೀರಿ, ಅಥವಾ ಫಾರಿನ್ ಇಂದ ಇಂಡಿಯಾಗೆ ಬಂದಿರ್ತೀರಿ, ಅಥವಾ ಇಂಡಿಯಾಯಿಂದ ಮತ್ತೆ ವಾಪಸ್ ಅಮೆರಿಕಾಗೆ ಹೋಗ್ತೀರಿ, ಅಥವಾ ಬೇರೆ ದೇಶಗಳಿಗೆ ಓಡಾಡ್ತೀರಿ, ಯುರೋಪ್ ದೇಶಗಳಿಗೆ ಓಡಾಡ್ತೀರಿ. ಇದರಿಂದೆಲ್ಲ ನಿಮಗೆ ಲಾಭ ಆಗುತ್ತೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಅಲ್ಲಿ ಒಳ್ಳೆ ಲಾಭ ಮಾಡ್ತೀರಾ. ಎಲ್ಲರಿಗೂ ಕೂಡ ಕುಂಭರಾಶಿಯವರಿಗೆ wish you happy new year two thousand twenty five. ಕುಂಭರಾಶಿಯವರಿಗೆ ವಾರದ ಮೊದಲು ಐದು ದಿನ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ವಿವಾಹ ಆಗಿದ್ದರೆ ಪತಿ ಪತ್ನಿಯ ಜೊತೆ ವಿವಾದ. ಪತಿ ನೀವು ಪುರುಷರಾಗಿದ್ದರೆ ಪತ್ನಿಯ ಜೊತೆ ವಿವಾದ, ನೀವು ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ವಿವಾದ, ಅಥವಾ ಸಾರ್ವಜನಿಕರಿಂದ ಅಪಮಾನ ಆಗ್ಬೋದು. ಇನ್ನು ಕೆಲವರಿಗೆ ಎದೆ ನೋವು ಅಥವಾ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇದೆ. ಇನ್ನು ವಾರದ ಕೊನೆ ಎರಡು ದಿನ ಶನಿವಾರ ಭಾನುವಾರ ಉಲ್ಲಾಸವಾಗಿರ್ತೀರಿ. ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ. ಎಲ್ಲಾ ಕಡೆಯಿಂದ ಗಿಫ್ಟ್ ಕಾಣಿಕೆ ಬರುವ ಸಾಧ್ಯತೆ ಇದೆ ಕುಂಭರಾಶಿ ಜಾತಕರಿಗೆ. ಹಾಗಾದ್ರೆ ಕುಂಭರಾಶಿ ಜಾತಕರು ಈ ವಾರ ನೀವೇನ್ ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ಮೆಲ್ಲರ ಪ್ರಶ್ನೆ ಇರುತ್ತೆ. ಓಂ ವೀರಭದ್ರಾಯ ನಮಃ ಅನ್ನುವಂತಹ ಮಂತ್ರವನ್ನ ಕುಂಭರಾಶಿ ಜಾತಕರು ಜಪ ಮಾಡ್ತಾ ವೀರಭದ್ರ ಸ್ವಾಮಿಯನ್ನ ದರ್ಶನ ಮಾಡೋದ್ರಿಂದ ಕುಂಭರಾಶಿಯವರಿಗೆ ಗ್ರಹಗಳ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿ ಮೀನರಾಶಿ. ಮೀನರಾಶಿಯವರು ಕಾಯ್ತಾ ಇದ್ದೀರಲ್ಲ, ಗುರುಜಿ ನಮ್ಗೆ ಏನು ಫ ಫಲಾನುಫಲವನ್ನ ಹೇಳ್ತಾರೆ ಅನ್ನುವಂಥದ್ದು. ನಿಮ್ಗೆ ಚತುರ್ಥಾಧಿಪತಿ ಸಪ್ತಮಾಧಿಪತಿ ಬುಧ ದಶಮ ಸ್ಥಾನದಲ್ಲಿ, ಸೂರ್ಯ ಕೂಡ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಅಧಿಕಾರ ಪ್ರಾಪ್ತಿಯಾಗುವಂಥದ್ದು, ಕಳೆದು ಹೋದ ಅಧಿಕಾರ ಮತ್ತೆ ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಗೌರವ ಸನ್ಮಾನಗಳು ನಿಮಗೆ ಮೀನರಾಶಿಯವರಿಗೆ ಉಂಟಾಗತ್ತೆ. ಹಾಗಾದ್ರೆ ಮೀನರಾಶಿಯವರಿಗೆ ಎಷ್ಟು ದಿನ ಶುಭ, ಎಷ್ಟು ದಿನ ಅಶುಭ ಅಂದಾಗ ಸೋಮವಾರ, ಮಂಗಳವಾರ, ಬುಧವಾರ ನೀವು ಮಾಡ್ತಿರುವಂತ ವೃತ್ತಿಯಲ್ಲಿ ಲಾಭ ಆಗತ್ತೆ. ಸರ್ಕಾರದ ದಿಂದ ನಿಮಗೆ ಲಾಭ ಆಗತ್ತೆ. ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಈಡೇರುತ್ತೆ. ವಾಣಿಜ್ಯ ವ್ಯಾಪಾರಗಳಲ್ಲೂ ಲಾಭ ಆಗುತ್ತೆ. ಬಟ್ಟೆ ವ್ಯಾಪಾರ, ವಾಣಿಜ್ಯ ವ್ಯಾಪಾರ ಅಂದ್ರೆ ಮಾರ್ಕೆಟು, ಆ ಆಮೇಲೆ ದೊಡ್ಡ ದೊಡ್ಡ ಅಡಿಕೆ ಮಾರಾಟ, ಇವೆಲ್ಲ ವಾಣಿಜ್ಯ ವ್ಯಾಪಾರಗಳು, ಬಟ್ಟೆ ಮಾರಾಟಗಳು, ಮಾಲ್ಗಳಲ್ಲಿ ವ್ಯಾಪಾರಗಳು, ಇವೆಲ್ಲ ಲಾಭ ಬರುತ್ತೆ. ನಿಮ್ಮ ಪ್ರಯಾಣ ಕೂಡ ಫಲದಾಯಕವಾಗಿರುತ್ತೆ ಸೋಮವಾರ, ಮಂಗಳವಾರ, ಬುಧವಾರ. ಇನ್ನು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಸ್ವಲ್ಪ ಕಷ್ಟಗಳು, ಅನಾವಶ್ಯಕ ಖರ್ಚು ಉಂಟಾಗುವಂಥದ್ದು. ವಿವಾಹ ಆಗಿದ್ದರೆ ಪತಿಗೆ ಪತ್ನಿಯ ಮೇಲೆ ಬೇಸರ, ಅದೇ ಸ್ತ್ರೀ ಆಗಿದ್ದರೆ ಪತಿಯ ಮೇಲೆ ಬೇಸರ, ಪುರುಷರಾಗಿದ್ದರೆ ಪತ್ನಿಯ ಮೇಲೆ ಬೇಸರ ಉಂಟಾಗುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹಾಗಾದ್ರೆ ಮೀನರಾಶಿಯವರು ಈ ವಾರ ಏನು ಜಪ ಮಾಡಿದ್ರೆ ನೆಗೆಟಿವ್ ಎಫೆಕ್ಟ್ ಗ್ರಹಗಳದ್ದು ಕಮ್ಮಿ ಆಗುತ್ತೆ ಅಂದಾಗ ಓಂ ಮೃತ್ಯುಂಜಯಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ, ಗ್ರಹಗಳಿಂದ ಬರುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.